ಈ ವಾರ Balu Belagundiಯ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿತ್ತು. ಸಖತ್ತಾಗಿ ಹಾಡು ಹೇಳ್ತಾರೆ. ಶ್ರೀರಾಮನ ಒಂದು ಹಾಡನ್ನ ಹಾಡಿ ಎಲ್ಲರನ್ನೂ ಕೂಡ ಇಂಪ್ರೆಸ್ ಮಾಡ್ತಾರೆ. ಜಡ್ಜಸ್ ಗಳಂತೂ ಫುಲ್ ಖುಷಿಯಾದ್ರು. Balu Belagundi performance day by day ತುಂಬಾನೇ ಇಂಪ್ರೂವ್ ಆಗ್ತದೆ. ಯಾಕೆಂದ್ರೆ ಅವರು ಆಡ್ತಾ ಇದ್ದಿದ್ದು ಜಾನಪದ ಶೈಲಿಯ ಸಾಂಗ್ ಮತ್ತೆ ಕಂಪ್ಲೀಟ್ ಒಂದು ಡಿ ಜೆ ರೀತಿ ಇರೋದು. ಬಟ್ ಅದರಿಂದ ಕಂಪ್ಲೀಟ್ ಆಗಿ ಡಿವೋಷನಲ್ ಸಾಂಗ್ಗೆ ಚೇಂಜ್ ಆಗ್ಬೇಕು, ಅಲ್ಲಿಗೆ ಅದನ್ನು ಆಡ್ಬೇಕು, ಕಲಿಬೇಕು, ಪ್ರಾಕ್ಟೀಸ್ ಮಾಡ್ಬೇಕು. ನಿಜಕ್ಕೂ ಕೂಡ ಚಾಲೆಂಜಿಂಗ್ ಅಂತಾನೆ ಹೇಳ್ಬೋದು. ಜಡ್ಜಸ್ಗಳು ಮೆಚ್ಕೊಂಡಿದ್ದಾರೆ. ಮುಖ್ಯವಾದಂತಹ ಕಾರಣ Balu Belagundi ಪರ್ಫಾರ್ಮೆನ್ಸ್ ನೀಡಲು ಹೇಮಂತ್ ಅವರು, ಗಾಯಕ ಹೇಮಂತ್ ಅವರು ಮೆಂಟರ್ ಆಗಿ ತುಂಬಾ ಚೆನ್ನಾಗಿ ಟ್ರೈನ್ ಅಪ್ ಮಾಡಿದ್ದಾರೆ Balu Belagundiಗೆ. Balu Belagundi for the first time ಅಂತಾನೆ ಹೇಳ್ಬೋದು ಡಿವೋಷನ್ ಸಾಂಗ್ಸ್ ಗಳನ್ನ ಆಡಿದ್ದು. ತುಂಬಾ ಚೆನ್ನಾಗಿ ಶ್ರೀರಾಮನ ಒಂದು ಭಕ್ತಿ ಗೀತೆನ ಆಡ್ತಾರೆ. ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ತೊಂಬತ್ತ ನಾಲ್ಕು ಮಾರ್ಕ್ಸ್ ಅನ್ನ ಪಡ್ಕೊಳ್ತಾರೆ Balu Belagundi. ತುಂಬಾ ಅದ್ಭುತವಾದಂತಹ ಗಾಯಕ ಇವರು. ಅವರದೇ ಆದಂತಹ ಶೈಲಿ ಜಾನಪದ ಹಾಡುಗಳನ್ನ ಆಡ್ಕೊಂಡು ಇಷ್ಟು ವರ್ಷಗಳ ಕಾಲ ಬಂದು ರಂಜಿಸಿದ್ರು. ಇದೀಗ ಇನ್ಮೇಲೆ ಸರಿಗಮಪ ವೇದಿಕೆ ಒಂದು ಹತ್ತದ ಮೇಲೆ ಅವರಿಗೆ ವಿವಿಧ ಹಾಡುಗಳ ಒಂದು ಸೆಲೆಕ್ಷನ್ ಪ್ರೊಸೆಸ್ ಎಲ್ಲವನ್ನೂ ಕೂಡ ಆಡ್ತಾ ಇದಾರೆ. ಎಲ್ಲರೂ ಕೂಡ ಇಂಪ್ರೆಸ್ ಮಾಡ್ತಾ ಇದಾರೆ. ಜೊತೆಗೆ ಸಿನಿಮಾಗಳಲ್ಲಿಯೂ ಕೂಡ ಆಡಕ್ಕೆ ಶುರು ಮಾಡಿದ್ದಾರೆ. ಒಳ್ಳೊಳ್ಳೆ ಅವಕಾಶಗಳು ಸಿಗ್ತದೆ. ಒಂದು ಅದೃಷ್ಟ ಅಂತ ಹೇಳ್ಬೋದು. ಸರಿಗಮಪ ವೇದಿಕೆಯ ಮೂಲಕ ಜಡ್ಜಸ್ಗಳು ವಿ ಪಿ ಸರ್ ಆಗಿರ್ಬೋದು, ಅರ್ಜುನ್ ಜನ್ಯ ಅವರು, ರಾಜೇಶ್ ಕೃಷ್ಣ ಅವರು ಕೂಡ ನೋಡಿ ಮೆಚ್ಕೊಂಡು ತುಂಬಾ ಚೆನ್ನಾಗಿ ಇಂಪ್ರೂವೈಸೇಷನ್ ಇದೆ, ಕಳೆದ ವಾರಕ್ಕೂ ಈ ವಾರಕ್ಕೂ ಭಕ್ತಿಗೀತೆ ಅಂತ ತುಂಬಾ ಚೆನ್ನಾಗಿ ಆಡಿದ್ದೀರಾ ಅಂತ ಕೂಡ ಹೇಳ್ತಾರೆ. ಮೆಚ್ಚುಗೆಯ ಕಮೆಂಟ್ಸ್ಗಳನ್ನು ಕೂಡ ಕೊಡ್ತಾರೆ. ನಿಮ್ಗೂ ಕೂಡ ಇಷ್ಟನ Balu Belagundi ಗೆಲ್ಬೇಕಾ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.